ಮೆರವಣಿಗೆಯಲ್ಲಿ ಜೊತೆಯಲ್ಲಿ ಹೋಗಿ ಮಾಡ್ಕೊಡ್ಬೇಕಂತ ಅವಕಾಶ ಕೊಡಬಾರದು ಅಂತೇಳಿ ವಿನಂತಿಯನ್ನ ಮಾಡಿದ ಮೇಲೆ ಮತ್ತೊಬ್ಬ ಸಮಾಜ ಸೇವಕರ ಬಂಧುಗಳು. ನಮ್ಮೆಲ್ಲರ ನಮಗೆ ಉತ್ತಮವಾದಂತ ಸಂಸ್ಥೆ ಇದೆ. ಇದಕ್ಕೆ ವಿಜ್ಞಾನದಲ್ಲಿ ಇಲ್ಲ, ಆದ್ರೆ ಅಂದ್ರೆ ಬರೀ ಬೆಂಗಳೂರಲ್ಲ, ಸುಮಾರು 100 ಕಿಲೋಮೀಟರ್ ರೇಡಿಯಸ್ ಅಂತವ್ರು, ಅಡಿಪಾಯ ಹಾಕ್ದಂತವ್ರು, ಕಟ್ಟದಂತವ್ರು ನಮ್ಮೆಲ್ಲರೂ ಹೆಮ್ಮೆ ಕೆಂಪೇಗೌಡರು ಅಂತೇಳಿ ನಾವು ಭಾವಿಸ್ಬೇಕಾಗ್ತದೆ. ಅಂಥವ್ರನ್ನ ನಾವು ಇವತ್ತು ಸ್ಮರಿಸ್ತಾ ಜೊತೆ ತಗೊಂಡೋಗ್ಬೇಕು. ಎಲ್ಲ ಜಾತಿ ನಾಡನ್ನು ಕಟ್ಟೋಣ, ಶಿಡ್ಲಘಟ್ಟನ ಅಭಿವೃದ್ಧಿ ಮಾಡೋಣ ಅಂತೇಳಿ ಭಾವಿಸಿ ನಮಗೆ ಅವಕಾಶ ಕೊಟ್ಟಂತ.
ಶಿಡ್ಲಘಟ್ಟದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ವಿಜೃಂಭಣೆಯಿಂದ ಆಚರಣೆ, ಗಮನ ಸೆಳೆದ ಪಲ್ಲಕ್ಕಿ ಉತ್ಸವ ಹಾಗೂ ಕಲಾ ತಂಡಗಳ ಮೆರವಣಿಗೆ. ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯನ್ನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಭಕ್ತಿ, ಗೌರವ ಹಾಗೂ ಭಾವಪೂರ್ಣ ಸಂಭ್ರಮದೊಂದಿಗೆ ಆಚರಿಸಲಾಯಿತು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಸರ್ಕಾರಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಶಾಸಕರಾದ BN Ravikumar ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಾಡಪ್ರಭು ಕೆಂಪೇಗೌಡರು ಕೇವಲ ಬಡಾವಣೆ ಅಥವಾ ನಗರ ಯೋಜಕರಲ್ಲ, ಅವರು ಸಾಮಾಜಿಕ ಸಾಮರಸ್ಯದ ದ್ಯೋತಕ ಹಾಗೂ ಆಡಳಿತದ ಮಾದರಿ ನಾಯಕರು. ಸುಮಾರು 1450 ಕೆರೆಗಳ ನಿರ್ಮಾಣ, 13 ಪೇಟೆಗಳ ಸ್ಥಾಪನೆ ಮೂಲಕ ಭವಿಷ್ಯದ ಮಾದರಿಯಾಗಿದ್ದರು ಎಂದರು. ಇನ್ನು ತಹಶೀಲ್ದಾರ್ ಗಗನ ಸಿಂಧು ಎನ್ ರವರು ಮಾತನಾಡಿ, ಕೆಂಪೇಗೌಡರ ದೂರದೃಷ್ಟಿಯೇ ಇಂದಿನ ಬೆಂಗಳೂರು ಮಹಾನಗರದ ಮೂಲ ಶಕ್ತಿ. ವಿದ್ಯಾರ್ಥಿಗಳು ಅವರ ಆದರ್ಶಗಳನ್ನು ಅನುಸರಿಸಬೇಕೆಂದು ಸಲಹೆ ನೀಡಿದರು. ಇನ್ನು ಶಿಡ್ಲಘಟ್ಟ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಮಾತನಾಡಿ, ಕೆಂಪೇಗೌಡರು ಶಾಂತಿಯು ಮತ್ತು ಸಮಾನತೆಗಾಗಿ ದುಡಿದ ಶ್ರೇಷ್ಠ ರಾಜಕಾರಣಿಗಳು. ಅವರ ಚಿಂತನೆ ಇಂದು ಎಲ್ಲರಿಗೆ ಮಾರ್ಗದರ್ಶಕವಾಗಿದೆ ಎಂದು ಹೇಳಿದರು.
ಇನ್ನು ಕಾರ್ಯಕ್ರಮದ ಅಂಗವಾಗಿ ತಾಲೂಕು ಮಟ್ಟದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ವೇದಿಕೆ ಕಾರ್ಯಕ್ರಮದ ಬಳಿಕ ಮಯೂರ ವೃತ್ತದ ಚಿಂತಾಮಣಿ ರಸ್ತೆಯ ಕೆಂಪೇಗೌಡರ ಪುತ್ಥಳಿಗೆ ಹೂಮಾಲೆ ಅರ್ಪಿಸಿ ಪಲ್ಲಕ್ಕಿಯ ಮೆರವಣಿಗೆಯು ನಗರವಾಸಿಗಳ ಗಮನ ಸೆಳೆಯಿತು. ಬೃಹತ್ ಸಂಭ್ರಮದ ಪಲ್ಲಕ್ಕಿ ಉತ್ಸವದಲ್ಲಿ ನೃತ್ಯ, ಡೊಳ್ಳು ಕುಣಿತ, ತಲೆಲೋಲೆ, ಹವ್ಯಾಸಿ ಕಲಾ ತಂಡಗಳ ಪ್ರದರ್ಶನ ಭಕ್ತಿ ಹಾಗೂ ಸಂಸ್ಕೃತಿಯ ವೈಭವವನ್ನೇ ಮೆರೆದಿತು. ಈ ಮೆರವಣಿಗೆಯಲ್ಲಿ ಶಾಸಕ ಬಿಎನ್ ರವಿಕುಮಾರ್, ಕಾಂಗ್ರೆಸ್ ಮುಖಂಡ ಹಾಗೂ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ, ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಸೇರಿದಂತೆ ವಿವಿಧ ಸಮುದಾಯದ ಗಣ್ಯರು ಭಾಗವಹಿಸಿದ್ದರು. ಇನ್ನು ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್, ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಒಕ್ಕಲಿಗರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಮೂಲಕ ನಾಡಪ್ರಭು ಕೆಂಪೇಗೌಡರ ಆದರ್ಶಗಳನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಶಿಡ್ಲಘಟ್ಟದಲ್ಲಿ ಒಂದು ಸಾರ್ಥಕ ಹಬ್ಬವನ್ನು ಕಾಣುವಂತಾಯಿತು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇಡೀ ಜಗತ್ತಿನಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯ ಶುಭಾಶಯಗಳ ಮೊದಲನೇದಾಗಿ ಹೇಳ್ತಾ, ಇವತ್ತು ಇಡೀ ಜಗತ್ತಿನಲ್ಲಿ ಇವತ್ತು ಈ ಒಂದು ಜಯಂತಿ ಆಚರಣೆ ಮಾಡಲಿಕ್ಕೆ ಕಾರಣ ನಾಡಪ್ರಭು ಕೆಂಪೇಗೌಡರ ಒಂದು ಆಡಳಿತ ಅವಧಿಯಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಇವತ್ತು ಸುಮಾರು 500 ವರ್ಷಗಳಾದ್ರೂ ಇವತ್ತು ಅದನ್ನ ಗಮನದಲ್ಲಿಟ್ಕೊಂಡು ರಾಜ್ಯ ಸರ್ಕಾರ ಇರ್ಬೋದು, ಪ್ರತಿಯೊಬ್ಬರು ಇವತ್ತು ಈ ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತಿಯನ್ನ ಆಚರಣೆ ಮಾಡ್ತಾರೆ. ಅವರ ಒಂದು ಅಧಿಕಾರ ಅವಧಿಯಲ್ಲಿ ಅವರು ಮಾಡಿರ್ತಕ್ಕಂಥದ್ದು ಏನು, ಇವತ್ತು ಬೆಂಗಳೂರನ್ನ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಕಲ್ಲಾಕಿ ಮಹಾನಗರಕ್ಕೆ ಅಡಿಪಾಯ ಹಾಕಿರ್ತಕ್ಕಂಥವ್ರು ನಾಡಪ್ರಭು ಕೆಂಪೇಗೌಡರು. ಇವತ್ತು ಇಡೀ ಜಗತ್ತಿನಲ್ಲಿ ಅತಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ ಇವತ್ತು ನಮ್ಮ ಬೆಂಗಳೂರು ನಗರ. ಆ ಒಂದು ಬೆಂಗಳೂರು ನಗರ ಮತ್ತು ಈ ರಾಜ್ಯದಲ್ಲಿ ಹುಟ್ಟಿರ್ತಕ್ಕಂಥ ಆ ಸಮುದಾಯದ ಈ ರಾಜ್ಯದ ಜನತೆ ಇವತ್ತು ಗೌರವ ಒಂದು ಹೆಮ್ಮೆಯಿಂದ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಹೇಳ್ಕೊಳ್ಳೋಕ್ಕೆ ನಮ್ಮೆಲ್ಲರ ಒಂದು ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಿವತ್ತು ಸುಮಾರು ವರ್ಷಗಳ ಇತಿಹಾಸ ನಾವು ನೋಡಿದಾಗ ಹಲವಾರು ಮಹನೀಯರು ಇವತ್ತು ಬಸವಣ್ಣನವರು ಇರ್ಬೋದು, ನಾಡಪ್ರಭು ಕೆಂಪೇಗೌಡರು ಇರ್ಬೋದು, ಹಲವಾರು ಮಹಾನ್ ನಾಯಕರುಗಳು ಅವರ ಹೆಸರು ಈ ಭೂಮಿ ಮೇಲೆ ಶಾಶ್ವತ ಉಳಿ ಕಾರಣ ಅವರ ಒಂದು ಅಧಿಕಾರ ಅವಧಿಯಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ಅವ್ರು ಕೆಲಸ ಮಾಡಿರ್ತಾರೆ. ಇವತ್ತು ಪ್ರಾಸ್ತಾವಿಕವಾಗಿ ನಮ್ಮ ತಹಸೀಲ್ದಾರ್ ಸ್ವಾಮಿಯವರು ಹೇಳಿದ್ರು, ಕಾಲದಲ್ಲೇ ಸುಮಾರು 1450 ಕೆರೆಗಳನ್ನು ಕಟ್ಟಿಸಿರ್ತಕ್ಕಂಥದ್ದು. ಇವತ್ತು ಬೆಂಗಳೂರಿನಲ್ಲಿ
ವರ್ತಕರಿಗೆ ಎಲ್ಲ ಸಮುದಾಯಕ್ಕೂ ವರ್ತಕರಿಗೆ ಇವತ್ತು ಪೇಟೆ 13 ಪೇಟೆಗಳನ್ನ ಕಟ್ಟಿರ್ತಕ್ಕಂಥ ಕೆಂಪೇಗೌಡರು ಅಂದ್ರೆ 500 ವರ್ಷಗಳ ಮೊದಲೇ ಎಲ್ಲ ಸಮುದಾಯಗಳ ಪರವಾಗಿ ಅವರು ಕೆಲಸ ಮಾಡಿದ್ದಾರೆ. ನಮ್ಮ ರಾಜ್ಯದ ಪ್ರತಿಯೊಬ್ಬ ರಾಜಕಾರಣಿ, ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಸರ್ಕಾರಿ ನೌಕರರು ಇವತ್ತು ನಾವು ಸಹ ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡಿದಾಗ ಅವರ ಹೆಸರು ಶಾಶ್ವತವಾಗಿ ಉಳಿತೈತೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಮತ್ತು ಕೆಂಪೇಗೌಡರು ಎಲ್ಲ ಮಹನೀಯರ ತತ್ವ ಆದರ್ಶಗಳು ನಾವು ಅಳವಡಿಸ್ಕೊಂಡು ಇವತ್ತು ಈ ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಎಲ್ರಿಗೂ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ತಾಲೂಕಿನ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಮ್ಮ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಒಂದು ಸಹ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಜೀವನದಲ್ಲಿ ಹೇಗಿರ್ಬೇಕು ಅಂತ ಕಲ್ಪಿಸಿದ್ರು. ಬೆಂಗಳೂರು ನಿರ್ಮಾಣ ಅಭಿವೃದ್ಧಿ ಹೇಗೆ ಮಾಡ್ಬೇಕಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಜೀವನದಲ್ಲೂ ನಾವ್ ಹೇಗ್ ಮುಂದೆ ಸಾಗ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದು ಭವಿಷ್ಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. 10th standard PUC ಅಲ್ಲಿ ಮಕ್ಕಳು ಇವಾಗ ಒಳ್ಳೆ ಮಾರ್ಕ್ಸ್ ತಂದಿದ್ರೆ ಒಂದ್ ದಿವಸದ ಕರ್ತವ್ಯ ಅಲ್ಲ ಅದು. ಅವ್ರ ಜೀವನದಲ್ಲಿ ಹೇಗೆ ಓದ್ಬೇಕು, ಹೇಗ್ ಮುನ್ನಡಿಬೇಕಂತ ಕೆಂಪೇಗೌಡರ ಮಾರ್ಗದರ್ಶನದಲ್ಲಿ ಅವ್ರ ಮುಂದೆ ಸಾಗ್ಲಿ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವದಿಸ್ತೀನಿ. ಮತ್ತೆ ಎಲ್ಲರಿಗೂ ಧನ್ಯವಾದಗಳು. ಕೆಂಪೇಗೌಡ ಜಯಂತಿ ಶುಭಾಶಯ.
ಅವರ ಜಯಂತಿ ಅಂಗವಾಗಿ ಒಬ್ಬ ಸಮಾಜಕ್ಕೆ ಸೀಮಿತವಾಗಿ ಬೆಳೆದಂತ ವ್ಯಕ್ತಿ ಅಲ್ಲ ಇವರು. ಬೆಂಗಳೂರು ಕಟ್ಟಬೇಕಾದ್ರೆ ನಾನಾ ರೀತಿ ಮಾಗಡಿ ರೋಡು, ಬೆಂಗಳೂರು ಕೆಂಗೇರಿ ಗೇಟು, ಹಲಸೂರು, ಯಲಹಂಕ ಸುಮಾರು ದ್ವಾರ ಬಾಗಿಲುಗಳಿದ್ವು. ಆಮೇಲೆ ಅಲ್ಲಿ ರೈತ ಪಿತಾಪಿ ಜನಗಳಿದ್ರು ಕೂಡ ಅಲ್ಲಿ ಕೆರೆಗಳಿದ್ದು ಕೆರೆಗಳನ್ನ ಕಟ್ಟಿಸಿ ಮತ್ತೆ ಗದ್ದೆಗಳೆಲ್ಲ ಇದ್ವು ಅಲ್ಲಿ. ಇವಾಗೆಲ್ಲ ಮನೆಗಳು ಮಾಡ್ಕೊಂಡ್ಬಿಟ್ಟಾರೆ. ಮತ್ತೆ ಇವತ್ತೇನಾದ್ರೂ ಕೆಂಪೇಗೌಡರು ಒಂದು ಬೆಂಗಳೂರು ಕಟ್ಟದ ಹೋಗಿದ್ರೆ ಇವತ್ತು ರಾಜಧಾನಿಯಾಗಿ ಇಷ್ಟು ಬೆಳ್ಳಿಕ್ಕೆ ತಂತ್ರಜ್ಞಾನವಾಗಿ ತಾಂತ್ರಿಕವಾಗಿ ಬೆಳ್ಳಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅದರಿಂದ ಎಲ್ಲರೂ ಕೂಡ ಏನು ಮಹಾಪ್ರಭು ನಾಡ ಪ್ರಭು ಕೆಂಪೇಗೌಡರನ್ನ ಆದಿಯಾಗಿ ಎಲ್ಲ ಸರ್ವ ಜನಾಂಗದ ಏನು ಶಾಂತಿಯ ತೋಟ ಅಂತ ಹೇಳ್ತೀವಿ ನಾವು, ಎಲ್ಲ ಸರ್ವ ಸಮಾಜಗಳನ್ನ ಕರ್ಕೊಂಡೋಗಂತ ಪ್ರಯತ್ನ ಮಾಡಿದಕ್ಕೆ ಇವತ್ತು ಬೆಂಗಳೂರು ಕಟ್ಟಲಿಕ್ಕೆ ಸಾಧ್ಯ. ಇಲ್ಲ ಹೋಗಿದ್ರೆ ಒಂದೇ ಸಮಾಜ ಅನ್ನೋ ಒಂದು ಭಾವನೆಗಳು ಇರ್ಲಿಲ್ಲ ಕಾಲದಲ್ಲೆಲ್ಲ. ಪಾಳೆಗಾರಿಕೆ ಇರೋರ್ನ ಪಾಳೆಗಾರಿಕೆ ಓಡಿಸಿದ್ರು, ದೌರ್ಜನ್ಯ ಮಾಡೋರ್ನ ದೌರ್ಜನ್ಯ ಮಾಡೋರ್ಗೆ ಓಡಿಸಿದ್ರು. ಸಮಾಜ ಕಟ್ಟಬೇಕಾದ್ರೆ ಬೆಂಗಳೂರಿನ ಸುಶೀಲಿತವಾಗಿ ಸಮಾಜ ರಾಜಧಾನಿಯಾಗಿ ಬೆಳಿಬೇಕು ಅಂತ ಹೇಳಿ ಕಟ್ಟಿದಂತ ಪುಣ್ಯಾತ್ಮ ಕೆಂಪೇಗೌಡ ಅವರ ಇವತ್ತು ಅವರನ್ನ ಜೀವನ ಚರಿತ್ರೆಯಲ್ಲಿ ಇವತ್ತು ಸ್ಮರಿಸುತ್ತಾ ನನಗೆ ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೊತೆಯಲ್ಲಿ ಹೋಗಿ ಮಾಡ್ಕೊಡ್ಲಿ ಅಂತ ಅವಕಾಶ ಕೊಡಬಾರದು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾರೆ. ಮತ್ತೊಬ್ಬ ಸಮಾಜ ಸೇವಕರ ಬಂಧುಗಳು. ಅದೇ.